ಟೋಟಲ್ ತರ್ಟಿ ಟೂ ಮತದಾನ ಐತಿ ಅದ್ರಾಗ ಮೂರ ಕೋಟ್ಲೆ ಬಂದಿದ್ವು ನಾವು ಅದ್ರ ಪೈಕಿ ಟ್ವೆಂಟಿ ನೈನ್ ಅಟ್ಟ ಎಣಿಕೆ ಅದ್ರಿಂದ ಟ್ವೆಂಟಿ ನೈನ್ ಎಣಿಕೆದಾಗ ಹದಿನೈದು ಓಟ ನಮಗೆ ನನ್ನಗೆ ಬಿದ್ದವು ಹದಿನಾಲ್ಕು ಓಟ್ ವಿರೋಧಿ ಬಣ್ಣಕ್ಕೆ ಬಿದ್ದವು ಇನ್ನು ಇನ್ಕಿ ಬಾಕಿ ಇದ್ದಿದ್ರಾಗ ಎರಡು ಕೋಟ್ಲೆ ನಮ್ಮದಾವು ಅವರು ಒಂದು ಕೋಟ್ಲೆ ಇತ್ತು ಆದ್ರೆ ರಿಸಲ್ಟ್ ಕ್ಲಿಯರ್ ಮಾಡೋಕೆ ಬರುದಿಲ್ಲ ಆದ್ರೆ ನಮ್ಮದು ಹಂಗೆ ನಮ್ಮ ಈಗ ನಾವು ನಾವು ಸ್ವಂತ ಹೇಳೋದಂದ್ರೆ ನಮ್ಮ ರಿಸಲ್ಟ್ ಕ್ಲಿಯರ್ ಆದಂಗ ಈಗ ಅವ್ರು ಅಧಿಕೃತ ಘೋಷಣೆ ಮಾಡಕ್ಕೆ ಬರುದಿಲ್ಲ ಏನಿ ನಾವು ಅಧಿಕೃತ ಘೋಷಣೆ ಎಲ್ರೀ ಆದ್ರೆ ನಮ್ಗೆ ಈಗ ಹಿಂಗ್ ಬಿದ್ದದ್ದು ಹೇಳಿ ನಿಮಗೆ ನಮ್ಗ ಇಪ್ಪತ್ತೊಂಬತ್ ಪೈಕಿ ಹದಿನೈದು ಬಂದಾವ್ರಿ ಅವ್ರಿಗೆ ಹದಿನಾಲ್ಕ ಕೋಟಿ ನಮ್ ಎರಡದವ್ರಿ ಅವ್ರದ್ ಒಂದ್ ಐತಿ